ಹಿಂದೆ ಬಾಬ್ರಿ, ಆಮೇಲೆ ಕಾಶಿ, ಮತ್ತೆ sambhal, ಈಗ aurangzeb ನ ಗೋರಿ. ನೆಕ್ಸ್ಟ್ ಯಾವ ಸ್ಮಶಾನವನ್ನ ತೋಡ್ತಿದ್ದೀರಪ್ಪ? ಅದ್ಯಾಕೆ ಮತ್ತೆ ಮತ್ತೆ ಕೋಮುದ್ವೇಷವನ್ನ ಆಡುವಂತ ವಿಕೃತಿಗೆ ಇಳಿದಿದ್ದೀರಾ? ಈ ಸಂಘ ಪರಿವಾರ ಮತ್ತೆ ಅದರ ಬಾಲ ಆಗಿರುವಂತಹ ಬಿಜೆಪಿ ಸಾಯೋವರೆಗೆ ಜನರನ್ನ ಈ ಉನ್ಮಾದದಲ್ಲಿ ಇಡೋದಕ್ಕೆ ದೇಶವನ್ನ ಮತ್ತೆ ಮತ್ತೆ ಒಡೆಯೋದೇ ಒಂದು ದಾರಿನ? ಇತಿಹಾಸವನ್ನ ಇಟ್ಕೊಂಡು ಜನರ ಪ್ರಾಣವನ್ನ ಹಿಂಡುವಂತಹ ನೀಚತನ ಯಾಕೆ? ಬನ್ನಿ ಈ ಬಗ್ಗೆ ಡೀಟೇಲ್ಡ್ ಆಗಿ ಚರ್ಚೆ ಮಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೆ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಇದು ಅಂತ್ಯವಿಲ್ಲದಿರುವಂತಹ ತಂತ್ರ ಆದಂತೆ ಕಾಣುತ್ತೆ. ದಿನೇ ದಿನೇ ಹನುಮಂತನ ಬಾಲದಂತೆ ಬೆಳೀತಾನೆ ಇದೆ. ಚಾವ ಅಂತ ಸಿನಿಮಾ ಬಂತು, ಜನರು ಹುಚ್ಚೆದ್ದು ಕುಣಿದ್ರು. ಈಗ ಸತ್ತು ಕೊಳೆತು ಮೂಳೆ ತಲೆಬೂಡೆ ಆಗಿ ಮಣ್ಣಲ್ಲಿ ಮಣ್ಣಾಗಿರುವಂತಹ aurangzeb ನ ಹೆಣವನ್ನ ತೋಡೋದಕ್ಕೆ ಅಂತ ಜನಸಾಮಾನ್ಯರ ಜೀವಗಳನ್ನ ಬಲಿ ಕೊಡ್ತಾ ಇದ್ದಾರೆ. aurangzeb ನ ಸಮಾಧಿಯನ್ನ ದಬ್ಬಿ ಉರುಳಿಸೋಕೆ ಪ್ರಯತ್ನ ಪಟ್ಟಿದ್ರಿಂದ ಮೊಘಲರ ಹೆಸರಲ್ಲೂ ಈಗ ಬದುಕಿರುವಂತಹ ಭಾರತೀಯರ ರಕ್ತ ಹೀರುವಂತಹ ಕೆಲಸ ನಡೀತಾ ಇದೆ. ಮೊಘಲರಿಗೆ ಸಂಬಂಧಿಸಿದಂತಹ ಪ್ರತಿಯೊಂದು ಬಿಲ್ಡಿಂಗ್ ಮೇಲೂ ಇವರ ಕಣ್ಣು ಏನಾದರೂ ಬಿದ್ದರೆ ನೂರಾರು ಹಿಂದೂ ಮುಸಲ್ಮಾನರ ಹೆಣಗಳು ರೋಡಲ್ಲಿ ಬೀಳುವಂತಹ ಚಾನ್ಸ್ ತುಂಬಾನೇ ಇದೆ. ಇಲ್ಲಿ ಸರ್ಕಾರಗಳು ತುಂಬಾ ಎಚ್ಚರಿಕೆಯಿಂದ ಈ ಕೇಸನ್ನ ನೋಡ್ಬೇಕಾಗಿದೆ. ಉದ್ಯೋಗ ಕೇಳಿ ನಿಮ್ಮ ಸಮಸ್ಯೆಗಳನ್ನ ಸರ್ಕಾರದ ಮುಂದೆ ಇಡಿ ಅಂತ ಜನರನ್ನ ಕೇಳಿದ್ರೆ ನಮ್ಮ aurangzeb ನ ಗೋರಿ ತೋಡ್ಬೇಕು, ಅಲ್ಲೇನಿದೆ ಅನ್ನೋದು ನೋಡ್ಬೇಕು ಅನ್ನುವಂಥ ಹಂತಕ್ಕೆ ಭಕ್ತರ ಮನಸ್ಥಿತಿಯನ್ನ ತಂದು ನಿಲ್ಲಿಸಿದ ಕೀರ್ತಿ ಸಂಘ ಪರಿವಾರ ಮತ್ತೆ ಅದರ ರಾಜಕೀಯ ಕೊಂಡಿ ಆಗಿರುವಂತಹ ಬಿಜೆಪಿಗೆ ಸಲ್ಲತ್ತೆ. ನಿರುದ್ಯೋಗ ಹೆಚ್ಚಾಗ್ತಾ ಇದೆ, ಆರ್ಥಿಕತೆ ಬಿದ್ದೋಗ್ತಾ ಇದೆ, ಅಭಿವೃದ್ಧಿ ಅನ್ನೋದು ಮರೀಚಿಕೆ ಆಗೋಯ್ತು. ಇದನ್ನೆಲ್ಲ ನೋಡ್ರು ಅಂದ್ರೆ ಸಮಾಧಿ ಸಂಧಿಯಲ್ಲೇನಿದೆ ಅನ್ನೋದನ್ನ ನೋಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನಾವು ಹಿಂದೆಯಿಂದಲೂ ಬಾಯಿ ಬಡ್ಕೊಂಡು ಹೇಳ್ತಾ ಬಂದಿದ್ದೀವಿ. ಇತಿಹಾಸದಲ್ಲಿ ಹಿಂದೂ ರಾಜರು ಮಸೀದಿಗಳನ್ನ ಹೊಡೆದು ದಬ್ಬಿದ್ದಾರೆ, ಮುಸಲ್ಮಾನ ರಾಜರು ಹಿಂದೂಗಳ ದೇವಾಲಯಗಳ ಮೇಲೆ ದಾಳಿ ನಡೆಸಿದ್ದಾರೆ. ಮುಸಲ್ಮಾನ ರಾಜರ ದಾಳಿಗಳ ಹಿಂದೆ ಬರೀ ಮುಸಲ್ಮಾನರ ಅಧಿಕಾರಿಗಳೇ ಇದ್ರ? ಖಂಡಿತ ಇಲ್ಲ, ಹಿಂದೂ ಅಧಿಕಾರಿಗಳು ಇದ್ರು ಅನ್ನೋದನ್ನ ಇತಿಹಾಸ ಹೇಳುತ್ತೆ. ಈಗ ನಾಗ್ಪುರದಲ್ಲಿ ನಡೀತಿರುವಂತಹ ಹಿಂಸಾಚಾರದ ಹಿಂದಿನ ಕಥೆಯನ್ನೇ ನೋಡಿ, ಮರಾಠರ ಚರಿತ್ರೆಯನ್ನೇ ನೋಡಿ. ಅನೇಕ ಬ್ರಾಹ್ಮಣರು ಮರಾಠರ ವಿರುದ್ಧ ನಿಂತಿದ್ರು, ಬೇರೆ ರಾಜರ ಪರ ಇದ್ರು. ಇದಕ್ಕೆ ಒಂದು ಉದಾಹರಣೆ ಅಂದ್ರೆ ಕೃಷ್ಣ ಭಾಸ್ಕರ್ ಕುಲಕರ್ಣಿ. ಪ್ರತಾಪ್ಗಢ ಯುದ್ಧದಲ್ಲಿ ಬಿಜಾಪುರದ ಆದಿಲ್ ಶಾಹಿ ಅಫ್ಜಲ್ ಖಾನ್ನು ಶಿವಾಜಿಯ ಜೊತೆಗೆ ಶಾಂತಿ ಸಂಧಾನಕ್ಕೆ ಅಂತ ಬಂದು ಮೋಸದಿಂದ ಅವನನ್ನ ಕೊಲ್ಲೋದಕ್ಕೆ ಅಂತ ಮುಂದೆ ಬರ್ತಾನೆ. ಬಟ್ ಶಿವಾಜಿ ತನ್ನ ಹುಲಿ ಉಗುರಿನ ಆಯುಧ ಬಳಸ್ಕೊಂಡು ಅವನನ್ನ ಸಾಯಿಸ್ಬಿಡ್ತಾನೆ.
ಆಗ ಅಲ್ಲಿದ್ದಂತಹ ಅಫ್ಜಲ್ ಖಾನ್ನ ವಕೀಲ ಕೃಷ್ಣಾಜಿ ಭಾಸ್ಕರ್ ಕುಲಕರ್ಣಿ ಶಿವಾಜಿಯ ಮೇಲೆ ಅಟ್ಯಾಕ್ ಮಾಡ್ತಾನೆ. ಶಿವಾಜಿ ಕುಲಕರ್ಣಿಯ ತಲೆಯನ್ನ ಕತ್ತರಿಸಿ ಬಿಸಾಕ್ತಾನೆ. ಸ್ನೇಹಿತರೆ, ಮೊಘಲರ ಆಳ್ವಿಕೆ ನಮ್ಮ ದೇಶದ ಮೇಲೆ ಸಂಸ್ಕೃತಿ, ವಾಸ್ತುಶಿಲ್ಪ, ಭಾಷೆ, ಸೌಂದರ್ಯಶಾಸ್ತ್ರ ಮತ್ತೆ ಆಹಾರದ ಮೇಲೆ ತುಂಬಾ ಪ್ರಭಾವವನ್ನ ಬೀರಿದೆ. ಮತ್ತೆ ಇದು ಸಹಜವಾಗಿಯೇ ನಡೆದಿರುವಂಥದ್ದು ಅಂತ ಹೇಳ್ಬಹುದು. ಈ ಮೊಘಲರು ಆಚೆನಿಂದ ಬಂದವರಾದ್ರೂ ಕೂಡ ಇಲ್ಲೇ ಇದ್ದು ಭಾರತೀಯರಾದ್ರು. ನೀವು ಜಸ್ಟ್ ಯೋಚನೆ ಮಾಡಿ, ಹೊರಗಡೆಯಿಂದ ಬಂದು ಇಡೀ ದೇಶದಾದ್ಯಂತ ಎಷ್ಟು ಜಾತಿಗಳು ವ್ಯಾಪಿಸಿಲ್ಲ ಹೇಳಿ. ಇತ್ತೀಚೆಗೆ ಸರ್ಕಾರ EWS ಕೊಟ್ಟು ಅವರನ್ನ ಕಾಪಾಡ್ಕೊಳ್ತಾ ಬರ್ತಾ ಇದೆ. ಇನ್ನೊಂದು ವಿಚಾರ ಏನಂದ್ರೆ, ಈ ಮೊಘಲರು ಭಾರತದ ಹಿಂದೂ ರಾಜರನ್ನ ಸೇರಿದಂತೆ ಹಲವಾರು ರಾಜವಂಶಗಳ ಜೊತೆ ಮದುವೆ ಕೂಡ ಆಗಿದ್ದಾರೆ. ಮಹಾರಾಜ ಅಮರ್ ಸಿಂಗ್ ಚಕ್ರವರ್ತಿ ಅಕ್ಬರನ ಮಗಳು ಶೆಹಜಾದಿ ಖಾನಂ ಅನ್ನುವಂತಹ ಹುಡುಗಿಯನ್ನ ಮದ್ವೆ ಆಗ್ತಾನೆ. ರಾಜರು ಬೇರೆ ಬೇರೆ ಧರ್ಮದ ರಾಜಕುಮಾರಿಯನ್ನ ಒಂದ್ ರೀತಿ ತಮ್ಮ ಡಿಪ್ಲೊಮಸಿಯ ಭಾಗವಾಗಿ ಮದುವೆ ಆಗ್ತಿದ್ದವರು. ಈ ಹಿಂದೂ ರಾಜರು ಅವರವರ ರಾಜ್ಯಗಳಲ್ಲಿ ದೇವಾಲಯಗಳನ್ನ ಕಟ್ತಾರೆ, ಹಾಗೇನೆ ಬೇರೆ ರಾಜ್ಯಗಳಲ್ಲಿರುವಂತಹ ದೇವಾಲಯಗಳನ್ನ ಒಡಿತಾರೆ. ಈಗ ಅವರನ್ನ ಇಟ್ಕೊಂಡು ನಾವು ಪರಸ್ಪರ ನಮ್ಮ ತಲೆಗಳನ್ನ ಓಡ್ಕೊಳ್ತಾ ಇದೀವಿ. ಸ್ನೇಹಿತರೆ, ಈ ಹಿಂದುತ್ವದವರ ತಲೆ ಹೇಗಿದೆ ಅಂದ್ರೆ, ಬ್ರಿಟಿಷರು ಭಾರತವನ್ನ ಲೂಟಿ ಮಾಡಿ ಅವರ ದೇಶಕ್ಕೆ ಸಂಪತ್ತನ್ನ ಸಾಗಿಸಿದ್ರು. ಅವರ ಬಗ್ಗೆ ಒಂದು ಚೂರು ದ್ವೇಷ ಅನ್ನೋದಿಲ್ಲ. ನೀವು ಯಾವ್ದಾದ್ರೂ ಬ್ರಿಟಿಷ್ ಅಧಿಕಾರಿಯ ಸಮಾಧಿಯನ್ನ ಇಟ್ಕೊಂಡು ದೊಂಬಿ ಎಬ್ಬಿಸಿದನ್ನ ನೋಡಿದ್ರ? ಇಲ್ಲ. ಯಾವ್ದಾದ್ರೂ ಬ್ರಿಟಿಷ್ ಬಿಲ್ಡಿಂಗ್ ದಬ್ಬಿದನ್ನ ನೋಡಿದ್ರ? ಅದು ಇಲ್ಲ. ಈ ಬಿಜೆಪಿ ಮತ್ತು ಸಂಘ ಪರಿವಾರ ಅದನ್ನ ಮಾಡೋದು ಇಲ್ಲ. ಇದಕ್ಕೆ ಕಾರಣ ಏನ್ ಗೊತ್ತಾ? ಬ್ರಿಟಿಷ್ ಜನ ಮುಸಲ್ಮಾನರಲ್ಲ. ಅವರನ್ನ ಬೈದ್ರೆ ಇವರ ದ್ವೇಷದ ಅಂಗಡಿಯಲ್ಲಿಟ್ಟಿರುವಂತಹ ಐಟಮ್ಸ್ಗಳು ಕೂಡ ಸೇಲ್ ಆಗಲ್ಲ. ಜೊತೆಗೆ ಬೂಟ್ ಲಿಕ್ಕರ್ ಜಾಬ್ಸ್ ಇದ್ದಿದ್ದೇ ಇವರ ತಾತ ಮುತ್ತಾತಂದ್ರದಲ್ವಾ. ಭಾರತದ ಮುಸಲ್ಮಾನರನ್ನ ಕೇವಲ ಮೊಘಲರ ಸಂತತಿಗಳು ಅನ್ನೋ ರೀತಿ ದ್ವೇಷದಿಂದ ನೋಡೋದು ಮಾತ್ರ ಅಲ್ಲ, ಮೊಘಲರು ನೀಡಿದಂತಹ ಎಲ್ಲಾ ಕಿರುಕುಳಕ್ಕೆ ಈಗಿರೋ ಮುಸಲ್ಮಾನರೇ ಜವಾಬ್ದಾರರು ಅಂತೇಳಿ ಅವರ ಮೇಲೆ ಸೇಡು ತೀರಿಸಿಕೊಳ್ಳುವಂತಹ ಲೆವೆಲ್ಗೆ ಇಳಿದಿದ್ದಾರೆ. ಈ ಕುತಂತ್ರವನ್ನ ಜೀವಂತವಾಗಿ ಇಡೋದಕ್ಕೆ ಅಂತ ಈಗ ಸಂಘ ಪರಿವಾರ ಮೊಘಲರ ಸಮಾಧಿಗಳನ್ನ ಅಗಿಯೋದಕ್ಕೆ ಅಂತ ಶುರು ಮಾಡಿದ್ದಾರೆ. ಈ ಹಿಂದೆ ಅಡ್ವಾಣಿ ರಥಯಾತ್ರೆ ಮಾಡಿ ಸಾವಿರಾರು ಅಮಾಯಕರ ಸಾವಿಗೆ ಕಾರಣರಾದ್ರು. ಆಗ ಭಾರತದ ಬೀದಿ ಬೀದಿಗಳಲ್ಲಿ ರಕ್ತದ ಕೋಡಿ ಕೂಡ ಹರಿತು. ಬಾಬ್ರಿ ಮಸೀದಿ ಆದ್ಮೇಲೆ ಹುಡುಗರ ಕೈಗೆ ಕತ್ತಿ ದೊಣ್ಣೆ ಕೊಟ್ಟು 1992-93ರಲ್ಲಿ ಬಾಂಬೆಯಲ್ಲಿ ಹೆಚ್ಚಿನ ಹಿಂಸಾಚಾರ ನಡೀತು. 900ಕ್ಕೂ ಹೆಚ್ಚು ಜನರು, ಅದರಲ್ಲೂ ಮುಖ್ಯವಾಗಿ ಮುಸ್ಲಿಮರು ಸತ್ತದ್ದು. ಇದರ ಲಾಭನೇ ಶಿವಸೇನೆ ಮತ್ತೆ ಬಿಜೆಪಿ ಆ ರಾಜ್ಯದಲ್ಲಿ ಫಸ್ಟ್ ಟೈಮ್ ಅಧಿಕಾರಕ್ಕೆ ಬಂದದ್ದು. ಈಗ 33 ವರ್ಷ ಆದ್ಮೇಲೆ aurangzeb ಬಾಲ ಹಿಡ್ಕೊಂಡು ಓಡಾಡ್ತಿದ್ದಾರೆ. 2022ರಲ್ಲಿ AIMIM ನಾಯಕನೊಬ್ಬ ಈ ಸಮಾಧಿಗೆ ವಿಸಿಟ್ ಕೊಟ್ಟ ಮೇಲೆ ಮಹಾರಾಷ್ಟ್ರ ನವನಿರ್ಮಾಣ ಸೇನೆ ಈ ಸಮಾಧಿಯನ್ನ ಕೆಡವೋದಕ್ಕೆ ಅಂತ ಆಗ್ರಹ ಮಾಡುತ್ತೆ. 80s ಅಲ್ಲಿ ಶಿವಸೇನೆ ಔರಂಗಾಬಾದ್ಗೆ ಹೊಸ ಹೆಸರನ್ನ ಇಡೋದಕ್ಕೆ ಹೇಳುತ್ತೆ.
ಆಗ ಇದೆಲ್ಲ ಮಹಾರಾಷ್ಟ್ರದಲ್ಲಿ ಮೇನ್ ಮ್ಯಾಟ್ರ್ ಆಗಿ ಇರಲಿಲ್ಲ. ಈಗ ನೋಡಿ, ಸಮಾಧಿ ಕೂಡ ಮ್ಯಾಟ್ರ್ ಆಗ್ತಾ ಇದೆ. ಅಲ್ಲಿಂದ ಇಲ್ಲಿವರೆಗೂ ಸಂಘ ಪರಿವಾರ ತನ್ನ ಗೇಮನ್ನ ನಿಲ್ಸೇ ಇಲ್ಲ. ಯಾವಾಗಲೂ ಕತ್ತಿ ದೊಣ್ಣೆ ಜೊತೆ ಈ ಹಿಂದುತ್ವದ ಪಟಾಲಂ ತಮ್ಮ ಬೇಡಿಕೆಗಳನ್ನ ಇಡ್ತಾನೆ ಬಂದಿವೆ. ಅದಕ್ಕೆ ಅದೊಂದೇ ಭಾಷೆ ಗೊತ್ತಿರೋದು. ಅದರಲ್ಲೂ ಕೂಡ ಆ ಅಮಾಯಕ ಹುಡುಗರೆ ಮುಂದೆ ಇರ್ತಾರೆ. ಈಗ ನಾಗ್ಪುರದಲ್ಲಿ ಉಂಟಾಗಿರುವಂತಹ ಬೆಂಕಿ ಸಾವು ನೋವಿಗೆ ಚಾವ ಅನ್ನೋ ಸಿನಿಮಾ, ಅದರಲ್ಲೂ ಕೂಡ ಶಿವಾಜಿಯ ಮಗ ಸಾಂಬಾಜಿಯನ್ನ aurangzeb ನ ಜನ ಅಟ್ಯಾಕ್ ಮಾಡಿ ಸಾಯಿಸುವಂತಹ ಕತೆ. ಇದನ್ನ ನೋಡಿ ಗಾಂಜಾ ನಶೆ ಏರಿಸ್ಕೊಂಡವರಂತೆ ಸಿಕ್ ಸಿಕ್ಕಲೆಲ್ಲ ಬೆಂಕಿ ಹಾಕಿ ಗಲಭೆ ಎಬ್ಬಿಸೋದ್ರ ಜೊತೆಗೆ ಇವರ ಟ್ರ್ಯಾಕ್ ಮುಂದುವರಿತಾ ಇದೆ. aurangzeb ನ ಸೇನಾಧಿಪತಿಯ ನೇತೃತ್ವದಲ್ಲಿದ್ದಂತಹ ಎಲ್ಲಾ ಮುಸ್ಲಿಮರು ಕ್ರೂರಿಗಳು, ಚಿತ್ರಹಿಂಸೆ ಕೊಡೋರು ಮತ್ತೆ ಅತ್ಯಾಚಾರಿಗಳು ಅಂತ ಹೇಳ್ತಾ, ಸಾಂಬಾಜಿ ಮತ್ತೆ ಅವನ ಜನ ಶೂರರು ಮತ್ತೆ ಧೈರ್ಯಶಾಲಿಗಳು ಅನ್ನೋದನ್ನ ಒಳ್ಳೆ ಫೈಟಿಂಗ್ ಸೀನ್, BGMಗಳ ಜೊತೆಗೆ ಬಂದಿರುವಂತಹ ಒಂದು ಸಿನಿಮಾ ನೋಡಿ ಹಾದಿ ಬೀದಿಲಿ ಜನ ಎದೆ ಬಡ್ಕೊಂಡು ಓಡಾಡ್ತಾ ಇದ್ದಾರೆ. ಜೊತೆಗೆ aurangzeb ನ ಗೋರಿ ತೋಡೋದಕ್ಕೆ ಹೊರಟಿದ್ದಾರೆ. ಬಿಜೆಪಿ ನೇತೃತ್ವದ ಮಹಾರಾಷ್ಟ್ರ ಸರ್ಕಾರ ಈಗ ಬೆಂಕಿಗೆ ತುಪ್ಪ ಸುರಿಯುವಂತಹ ಕೆಲಸ ಬೇರೆ ಮಾಡ್ತಾ ಇದೆ. ಛತ್ರಪತಿ ಸಂಭಾಜಿ ಏರಿಯಾದಲ್ಲಿರುವಂತಹ ಸಮಾಧಿಯನ್ನ ತೆಗೆದು ಹಾಕಿ ಅಂತ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಹೇಳಿದ್ದಾರೆ. ಬಟ್ ಇದು ಭಾರತೀಯ ಪುರಾತತ್ವ ಇಲಾಖೆ ರಕ್ಷಿಸಿರುವಂತಹ ಸ್ಮಾರಕ. ಕಾನೂನನ್ನ ಪಾಲನೆ ಮಾಡದೆ ಹೊಡಿತೀವಿ ದಪ್ತೀವಿ ಅಂದ್ರೆ ಆಗತ್ತಾ? ಅದು CM ಆದ್ರೂ ಅಷ್ಟೇ, PM ಆದ್ರೂ ಅಷ್ಟೇ. ಇದರ ಜೊತೆಗೆ ಇನ್ನೊಬ್ಬ ತಿಕ್ಕಲು ಮನುಷ್ಯ ಮಹಾರಾಷ್ಟ್ರದ ಮೀನುಗಾರಿಕೆ ಸಚಿವ ನಿತೇಶ್ ರಾಣೆ ಸಮಾಧಿಯನ್ನ ನೆಲಸಮ ಮಾಡೋದಕ್ಕೆ ಅಂತ ಬಹಿರಂಗವಾಗಿ ಕರೆ ಬೇರೆ ಕೊಟ್ಟಿದ್ದಾನೆ. ಕಾನೂನೇ ಗೊತ್ತಿಲ್ಲದೆ ಇರುವಂತಹ ಜನ ಅದೇಗೆ ಮಿನಿಸ್ಟ್ರು CM ಆಗ್ತಾರೋ ಇದುವರೆಗೂ ಗೊತ್ತಾಗ್ತಾ ಇಲ್ಲ. ಇದಾದ್ಮೇಲೆ ಫಡ್ನವೀಸ್ ಅವರ ತವರು ನಾಗ್ಪುರದಲ್ಲಿ ಹಿಂಸಾಚಾರ ಅನ್ನೋದು ಭುಗಿಲೇಳುತ್ತೆ. ಇದೇ ನಾಗ್ಪುರದಲ್ಲಿ ಎರಡು ಜಾಗ ಇದೆ. ಒಂದು ದೇಶದ ಎಲ್ಲಾ ಸಮುದಾಯಗಳಿಗೆ ಘನತೆ ತಂದುಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಿರಾರು ಜನರೊಂದಿಗೆ ಬೌದ್ಧ ಮತ ಸ್ವೀಕರಿಸಿದಂತಹ ಧಮ್ಮಭೂಮಿ. ಇನ್ನೊಂದು ಈ ಎಲ್ಲಾ ಹಿಂಸಾಚಾರಗಳ ಕಾರ್ಖಾನೆಯಾದ RSSನ ಪ್ರಧಾನ ಕಾರ್ಯಾಲಯ. ವಿಪರ್ಯಾಸ ಅಂದ್ರೆ aurangzeb ನ ಸಮಾಧಿ ಬಹಳ ಸಾಧಾರಣವಾದ ವಿಷಯ. ಅವನ ಇಚ್ಛೆಗೆ ಅನುಗುಣವಾಗಿ ಈಗ ಸಂಭಾಜಿನಗರ ಎಂದು ಕರೆಯಲಾಗುವಂತಹ ಔರಂಗಾಬಾದ್ನ ಖುಲ್ದಾಬಾದ್ನಲ್ಲಿರುವಂತಹ ಜೈನುದ್ದೀನ್ ಶಿರಾಜಿಯ ಚಿಶ್ತಿ ಸೂಫಿ ದೇಗುಲಗಳೊಂದಿಗೆ ಗುರುತು ಇಲ್ಲದ ಸಮಾಧಿಯಲ್ಲಿ ಅವನನ್ನ ದಫನ ಮಾಡಲಾಯಿತು. ಅದರ ಸುತ್ತ ಕಟ್ಟಿರುವಂತಹ ಅಮೃತಶಿಲೆಯ ಸಮಾಧಿಯನ್ನ 20ನೇ ಶತಮಾನದಲ್ಲಿ ನಿಜಾಮ ಕಟ್ಟಿದ್ದು. ಹೀಗೆ ಇವನ ಸಮಾಧಿ ಒಡೆಯೋದು, ಮುಗಿದ ಮೇಲೆ ಇನ್ನೊಬ್ಬ ಮೊಘಲ ರಾಜನ ಸಮಾಧಿ, ಮತ್ತೆ ಯಾವುದೋ ಮಸೀದಿ. ಹೀಗೆ ಮುಂದಿನ ನೂರಾರು ವರ್ಷಗಳವರೆಗೆ ಸಾಮಾನ್ಯ ಜನರ ಪ್ರಾಣ ನೆಮ್ಮದಿಯನ್ನ ಬಲಿ ಕೊಡಲು ಬೇಕಾದಷ್ಟು ಕಟ್ಟಡಗಳನ್ನ ಸಂಘ ಪರಿವಾರ ಕಂಡುಕೊಂಡಿದೆ. ಇದೇ ಇವತ್ತಿನ ವಿಶೇಷ. ನೋಡ್ತಾ ಇರಿ PeepalTV. ನಮಸ್ಕಾರ.